ಮೊನ್ನೆ ಹಿಂದಿನ ವಿಡಿಯೋದೆಲ್ಲ ಕೊಳ ಹೂ ಹೇಗೆ ಮಾಡೋದಂತೇಳಿ ಹೇಳಿದ್ದೆ. ಇದೇ ಕಾಣಿ ಹೊರಳಿಂದ ಮಾಡಿದ ಕೊಳ ಹೂ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Pramithamandarthi. ಮೊನ್ನೆ ಕೊಳ ಹೂ ಹೇಗೆ ಮಾಡೋದಂದು ಹೇಳಿದ್ದೆ, ಅದನ್ನು ಇವತ್ತು ತೋರಿಸ್ತೇನೆ ನಿಮಗೆ. ಇದೇ ಕಾಣಿ ಮೊನ್ನೆ ಮೂರು ದಿವಸ ಸಂಕ್ರಾಂತಿಗಿಂತ ಮೊದಲು ಮೂರು ದಿವಸ ಮೊದಲು ಹಾಕೋದು ಕೊಳ ಹೂ ಹೊರಳಿಂದ ಹಾಕೋದು. ಅದನ್ನು ಎಷ್ಟು ಬೇಕು ಕಂಡು ಅಷ್ಟು ಕಿತ್ಕೊಂಡು ದೇವರಿಗೆ ಹೊಸ್ಲಿಗೆಲ್ಲ ಇಡೋಕೆ ಎಷ್ಟು ಬೇಕು ಕಂಡು ಅಷ್ಟು ಕಿತ್ಕೊಂಡು ಹಾಗೆ ಮತ್ತು ವಾಪಸ್ ಮುಚ್ಚಿಟ್ಟರೆ ಹಂಗೆ ದಿನ ನಾವು ಹೊಸ್ಲಿಗೆ ದೇವರಿಗೆಲ್ಲ ಇಡತ್ತೆ. ಅದನ್ನು ಹಸ್ರು ಹಾಪಕ್ಕಾಗ ಹಂಗೆ ಗಟ್ಟಿ ಮಾಡಿ ಮುಚ್ಚಿಟ್ರೆ ಆಯ್ತಷ್ಟೇ. ಕೊಳ್ಳ ಹೂಗೆಲ್ಲ ಕಿತ್ತಾಯ್ತಂಕೋ ಅಷ್ಟೊತ್ತಿಗೆ ನಾಗಯಕ್ಷಿ ಅಮ್ಮಂದು ಸಂಕ್ರಾಂತಿ ಪೂಜೆಗೆ ಭಟ್ರು ಬಂದು ಕಡೆಗೆ ಅಮ್ಮಂಗೂ ಸ್ವಲ್ಪ ಹೂವೆಲ್ಲ ಕಿತ್ಕೊಂಡು ಪೂಜೆಗೆ ರೆಡಿ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊಂತ ಕಡೆಗೆ ಭಟ್ರು ಅಭಿಷೇಕ ಎಲ್ಲ ಮಾಡ್ತಿದ್ರು, ಅದೆಲ್ಲ ವಿಡಿಯೋ ಮಾಡಿದೆ. ಅದನ್ನು ಕಣ್ಕ ಬನ್ನಿ ವೀಡಿಯೋ ಮಾಡಿದ್ದೆ. ನಾಗಯಕ್ಷಿ ಅಮ್ಮನ ಸಂಕ್ರಾಂತಿ ಪೂಜೆ ಹೇಗಿರುತ್ತೆ ಅಂತೇಳಿ ಕಣ್ಕ ಬನ್ನಿ.
ತಸ್ಮಾದಪಿ ದೂರೈವ ಪಶುಂ ಲಭತೆ ಗ್ರಹಾಣಿ ನಾನಾಜಿಂಶತಿ ಗ್ರಹಾಯಿ ಪಶೂನಾಂ ಪ್ರತಿಷ್ಠಾ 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 ಸೂಕ್ತಂ ಸಮರ್ಪಯಾಮಿ. ಓಂ ಇವಂ ವಸ್ತ್ರಾಣಿ ದಿವಸ ವಸತಿ ಉರಾತಿದ್ರಮಂತ ಗೋತರ್ಗಾಃ ಅವಾತಿರತಮಂತತಾನೀಶ್ವವ್ರತೇನ ಮಿತ್ರ ವರುಣಸಚೇತೆ ವಸ್ತ್ರಯುಗ್ಮಂ ಸಮರ್ಪಯಾಮಿ. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇ ಸಹಜಂ ಪ್ರಸ್ಥ ಆಯುಷ್ಮದ್ಯಂ ಪ್ರತಿಮುಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ. ಉಪವೀತಂ ಸಮರ್ಪಯಾಮಿ. ಹಿರಣ್ಯರೂಪಃ ಸ ಹಿರಣ್ಯಸಂದರ್ಗಾಂ ಪರವಾಸೆ ದೋ ಹಿರಣ್ಯವರ್ಣ ಹಿರಣ್ಯಾಯ ಪರ್ಯೋನಿ ಹಿರಣ್ಯದಾದಾಸ್ಯನ್ಯಮಸೇ ಆಭರಣಂ ಸಮರ್ಪಯಾಮಿ. ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತಾಮಿ ಹೋಪಯಿಷ್ಯಂ. ಗಂಧಂ ಸಮರ್ಪಯಾಮಿ. ಅರ್ಚತ ಪ್ರಾಚತ ಪ್ರಿಯಮೇಧಾಸು ವರ್ಚತ ಅತ್ಯಂತ ಪುತ್ರಕಾಮುತ ಪುರನದಶ್ನೋಚತ ಅಕ್ಷತಾಂ ಸಮರ್ಪಯಾಮಿ. ಆಯನೇ ದೇವರಾಯಿನಿ ದೂರ್ವಾರೋಹಂತು ಪುಷ್ಪಣೀಃ ರಥಾಚ ಪುಂಡರೀಕಾಣಿ ಸಮುದ್ರಶ್ಚ ಗ್ರಹಾಯಿಮೆ ವಸ್ತ್ರ ಉಪವೀತಾಭರಣ ಗಂಧಾಕ್ಷತ ಪರಿಮಳ ಪತ್ರಪುಷ್ಪಾಣಿ ಸಮರ್ಪಯಾಮಿ. ಅತ ನಾಮ ವೈ ಪೂಜನಂ ಕರಿಷ್ಯೆ. ಓಂ ಶ್ರೀದೇವಿ ನಮಃ ಅಮೃತೋದ್ಭವಾಯೈ ನಮಃ. ಕಮಲಾಶಕ್ತಿ ನಮಃ. ಸರ್ವಸುಂದರ್ಯೈ ನಮಃ. ವಿಷ್ಣುಪತ್ನಿ ನಮಃ. ವೈಷ್ಣವೇ ನಮಃ. ವಾರಾಯ ನಮಃ. ವೇದದೇವತಾ ನಮಃ. ಶಾರ್ङ्ಗೇ ನಮಃ. ಹರಿವಲ್ಲಭಾಯ ನಮಃ. ಮಹಾಕಾಳಿ ನಮಃ. ಮಹಾಕಾಳಿ ಮಹಾಲಕ್ಷ್ಮೀ ಮಹಾಸರಸ್ವತಿ ನಾಮ ಪೂಜನಂ ಸಮರ್ಪಯಾಮಿ. ವನಸ್ಪತಿರಸೋತ್ಪನ್ನೋ ಗಂಧಾಢ್ಯೋ ಧೂಪೋತ್ತಮ ನಾಗಯಕ್ಷ ನೈವೇದ್ಯಾತ ನಾರಿಕೇಳಖಂಡ ಕದಲಿ ಪಕ್ವಾಂ ನಾರಿಕೇಳಖಂಡ ಕದಲಿ ಪಕ್ವ ಸೇವೆ ನಾನಾವಿಧ ಮಹಾನೈವೇದ್ಯಂ ನಿವೇದಯಾಮಿ. ಓಂ ಸ್ವಾಹ. ಓಂ ಪ್ರಾಣ ಮಹಾನೈವೇದ್ಯಂ ನಿವೇದಯಾಮಿ. ಸಪೂಗಿ ಪ್ರಥಮ ಯುಕ್ತಂ ನಾಗವಲ್ಲಿಲಲಿತಂ ಕರ್ಪೂರಚೂರ್ಣಸಹಿತಂ ತಾಂಬೂಲಂ ಪ್ರತಿಗಚ್ಛತಾಂ ಪ್ರಮುಖ ತಾಂಬೂಲಂ ಸಮರ್ಪಯಾಮಿ. ಮಂಗಳನೀರಾಜनं ಚ ಕರಿಷ್ಯೆ. ಓಂ ಸಪೂಗಿ ಪ್ರಥಮಾಯುಕ್ತಂ ನಾಗವಲ್ಲಿಲಲಿತಂ ಕರ್ಪೂರಚೂರ್ಣಸಹಿತಂ ತಾಂಬೂಲಂ ಪ್ರತಿಗಚ್ಛತಾಂ ಪ್ರಮುಖ ತಾಂಬೂಲಂ ಸಮರ್ಪಯಾಮಿ. ಮಂಗಳನೀರಾಜनं ಚ ಕರಿಷ್ಯೆ. ಓಂ ಧ್ರುವಾದ್ಯೋ ಧ್ರುವ ಪೃಥಿವೀ ಧ್ರುವ ಪರ್ವತಾಯಿನಿ.
ಮನೆಯಲ್ಲೆಲ್ಲ ಸಂಕ್ರಾಂತಿ ಪೂಜೆ ಪೂರೈಸ್ಕೊಂಡು ಸೀದಾ ಪಾರ್ಲರಿಗೆ ಬಂದೆ. ನನ್ನ ಕೆಲಸ ಮಾಡ್ಕಲ್ಲ ಮತ್ತು ಸ್ವಲ್ಪ ಬಾಪತಿ ಕೊಳ್ಳ ಹೋಗು ತಕ ಬಂದಿದ್ದೆ ದೇವ್ರಿಗೆ ಇಡ್ಕಂತೆ. ಇದೇ ಕಣಮ್ಮ ಅಂಗಡಿ ಎಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ ಮಾಡಿ ಹೂ ಇಟ್ಟದ್ದು ಇದೆ ಕಣೆ. ನಾನು ಅಂಗಡಿಗೆ ಪೂಜೆ ಮಾಡೋ ದೇವರಿದೆ.
ದೇವರಿಗೆಲ್ಲ ಪೂಜೆ ಮಾಡಿ ಕಡೆಗೆ ಒಂದೂವರೆವರೆಗೆ ಅಂಗಡಿಯಂಗಿದ್ದಿದ್ದೆ ಅಷ್ಟೇ. ಕಡೆಗೆ ಒಂದೂವರೆ ಸರಿಗೆ ಅಕ್ಕ ಮತ್ತು ಮಗು ಬಂದು ಸಾಲಿಗ್ರಾಮಕ್ಕೆ ಹೋಪ ಅಂದರು. ಸೀದಾ ಸಾಲಿಗ್ರಾಮ ಆಂಜನೇಯ ಟೆಂಪಲಿಗೆ ಹೋಯ್ತು. ಅಲ್ಲಕ್ಕ ಸಾಲಿಗ್ರಾಮದಂಗೆ ಆಂಜನೇಯ ದೇವಸ್ಥಾನ ಸುತ್ತಾಕಿ ಎಲ್ಲ ಪ್ರಸಾದಾರು ತಕ್ಕಂಡು ಬಂತು. ಅಲ್ಲೂ ಓಪನ್ ಇತ್ತು. ಹಿಂಗೆ ಗುರು ನರಸಿಂಹನ ಹತ್ರ ಆಪತ್ತಿಗೆ ಅಲ್ಲೇ ಅಂತ ಇಲ್ಲ, ದೇವಸ್ಥಾನ ಕ್ಲೋಸ್ ಆಯ್ತಿತ್ತು. ಹೋಯ್ತು ಸುತ್ತ ಹೊರಗಿಂದ ಹೊರಗೆ ಸುತ್ತಾಕಿ ಬಂತಷ್ಟೆ. ದೇವ್ರಿನ ಕಾಮಕ ಇಲ್ಲ, ದೇವ್ರಿನ ಜಸ್ಟ್ ಟಿ ವಿ ಹಂಗೆ ಕಾಣ್ತಷ್ಟೆ. ಅದು ಪ್ರಸ್ಕ ಸೀದಾ ಅಲ್ಲಿಂದ ಸೀದಾ ಮಂದಾರ್ತಿ ದೇವಸ್ಥಾನಕ್ಕೆ ಬಂತು. ಅಕ್ಕ ಮತ್ತು ಮಗು ದೇವಸ್ಥಾನಕ್ಕೆ ಹೊಯ್ಲ ಇದ್ದಿತ್ತು, ಅವರಿಬ್ಬರು ಹೊಯ್ಕಿದ್ದಿತ್ತು, ಅದಕ್ಕೆ ಹೋಯ್ತು. ಅಲ್ಲ ದೇವ್ರಿಗೆ ದೇವರಿಗೆಲ್ಲ ಕೈ ಮುಕ್ಕೊಂಡು ಸೀದಾ ಊಟ ಮಾಡ್ಕೊ ಮನೆ ಬದಿ ಬಂತು. ಇಷ್ಟೇ ಅಕ್ಕ ಇವತ್ತಿನ ವಿಡಿಯೋ. ಬಾಯ್. ಹಾಗೆ Pramitha Mandarthi U W M ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋದಂಗೆ ನಾನು ವಾಯ್ಸೇ ಕೇಂತಿಲ್ಲ ಅಂತ್ರಿ, ಈ ವೀಡಿಯೋದಂಗಂತೂ ಕೇಂತಿಲ್ಲ. ಎಂತಕ್ಕಂದ್ರೆ ಅಕ್ಕಪಕ್ಕ ಅಂಗಡಿ ಇತ್ತು, ಅವ್ರ ವಾಯ್ಸ್ ಅದ್ರ ಪಾತ್ರೆ ಸೆಟ್ ಅದೇ ಎಲ್ಲ ಕೇಂತಿತ್ತು ಬಿಟ್ರೆ ನನ್ನ ವಾಯ್ಸ್ ಕೇಂತ.